ನನ್ನ ಕಲ್ತಪ್ಪ ಆಗ್ತಾ ಉಂಟು. ಕಲ್ತಪ್ಪ ಬೆಳಗಿನ ತಿಂಡಿ ಇವತ್ತು ಕಲ್ತಪ್ಪ. ಇದು ನೋಡಿ, ಇದೊಂದು ಸ್ಪೆಷಲ್ ಕಲ್ತಪ್ಪ.
ಕಲ್ತಪ್ಪ ಇಲ್ಲಿ ಕಪ್ಪಾಗಿದೆ, ಒಂದು ಮಾತ್ರ ಹಾಳಾಗಿದೆ, ಒಂದು ಕರೆಕ್ಟ್ ಆಗಿದೆ. ಇನ್ನು ಬೇಗ ಹೋಗಿ ಸಮಿತಿಗೆ ಕೃಷ್ಣ ವೇಷ ಹಾಕಬೇಕು. ಸಮಿತಿಗೆ ರಾಧೆ ಹಾಕ್ತೇನೆ ಈ ಸಲ, ಖುಷಿಗೆ ಕೃಷ್ಣ ಹಾಕುವ. ಸಮಿತಿ ಬಿಡಲಿಕ್ಕಿಲ್ಲ, ಸಮಿತಿಗೆ ಹೆಣ್ಣು ವೇಷ ಹಾಕೋದು ಇಷ್ಟ ಇಲ್ಲ.
ಒಂದು ಐದು ಮಿನಿಟ್, ಐದು ನಿಮಿಷ, ಐದು ಮಿನಿಟ್ ರಾಧೆ ಹಾಂ ಅಪ್ಪ ಇಷ್ಟ ಒಂದು ಐದು ಮಿನಿಟ್ ರಾಧೆ ಹಾಕಾನೆ. ದಾದಯ ಎಷ್ಟು ಹೋಗ್ತೋ ಜೋಗುತ್ತಿಲ್ಲ ತುಗ ಕಣ್ದೇಪು ಕೈದೇಪು ಕೈದೇಪು ಸ್ಟಿಕ್ಕರ್ ಬೋರ್ಡೆ. ಹಾಂ, ಈ ರಾಧೆ ಇಂಚ ಬೀಳ್ತಾರೆ ಇಂಚ. ಹಾಂ, ಹೊರಕ್ಕೆ ಪೋ ಹೊರ ಒಂಜಿಗಳಿಗೆ ಪೊಣ್ಣಾಂಡ ದಾಲ ಆಪುಜಿ ಅವೇ ಏರ್ಲ ತಮಾಷೆ ಅನ್ಪುಜಿ. ಹ್ಞೂ ಅಂಚ ರಾಧೆ ಮೋಣೆ ತೂಪಾಯ ಜನ ಆಪುಜಿ. ಓಕೆ.
ಫೈನಲಿ ನಮ್ಮ ರಾಧೆ ಹೇಗೋ ಡ್ರೆಸ್ ಎಲ್ಲ ಹಾಕಲಿಕ್ಕೆ ರೆಡಿಯಾಗಿ ಇವಾಗ ಟೆರೆಸ್ನ ಮೇಲೆ ಬಂದ ಕಾರಣ ಸ್ವಲ್ಪ ಖುಷಿಯಿಂದ ಮಾಡ್ತಾ ಇದ್ದಾನೆ ನಮ್ಮ ಸಮಿತ್. ಹಾಗೆ ಇದು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೇನೆ. ಹಾಗೆ ನಾನು ಶಾರ್ಟ್ಸ್ ವಿಡಿಯೋ ಮಾಡಬೇಕಾದ್ರೆ ಯಜಮಾನರು ಫೋನ್ ಮಾಡಿ ಕರೆದು ಹೇಳಿದರು, ಮೀನು ತರ್ತಾ ಇದ್ದೇನೆ ರೆಡಿ ಮಾಡು ಅಂತ, ಊಟ ಆಗಲಿಲ್ಲ ಅಂತ. ಆವಾಗಲೇ ಟೈಮ್ ಎರಡೂವರೆ ಏನೋ ಆಗಿತ್ತು. ಆಲ್ರೆಡಿ ನಮ್ಮದು ನಮ್ಮ ಊಟ ಆಗಿತ್ತು, ಪದಾರ್ಥ ಮಾತ್ರ ಮುಗ್ದಿತ್ತು. ಸಂಜೆ ಮಾಡು ಅಂತ ಅಂದ್ಕೊಂಡಿದ್ದೆ ನಾನು, ಮಧ್ಯಾಹ್ನ ನಮಗೆ ಬೇಕಾದಷ್ಟಿತ್ತು. ಆದರೆ ಸಡನ್ನಾಗಿ ಫೋನ್ ಮಾಡಿ ಹೇಳಿದರು, ಮೀನು ತರ್ತಾ ಇದ್ದೇನೆ, ಇವಾಗಲೇ ಮಾಡಬೇಕು, ನಾನು ಹೊರಗಡೆ ಊಟ ಮಾಡಲಿಲ್ಲ ಅಂತ. ಹಾಗೆ ಖುಷಿಯನ್ನು ಕೂಡ ಕರೆದಿದ್ದೇನೆ. ಖುಷಿ ತೆಂಗಿನಕಾಯಿ <laughs> ನೋಡಿ ಹೆರ್ದು ಕೊಡ್ತಾ ಇದ್ದಾಳೆ, ಸಾರಿ ತುರಿದು ಕೊಡ್ತಾ ಇದ್ದಾಳೆ ತೆಂಗಿನಕಾಯಿ. ಹಾಗೆ ನಾನು ಅವರು ಬೊಂಡಾಸ್ ತಂದಿದ್ದರು. ಹಾಗೆ ಬೊಂಡಾಸ್ ಸ್ವಲ್ಪ ಲೇಟ್ ಆಗ್ತದೆ ಅಲ್ವಾ, ಹಾಗಾಗಿ ನಾನು ಖುಷಿಯನ್ನು ಕೂಡ ಕರೆದೆ ಹೆಲ್ಪ್ ಮಾಡಲಿಕ್ಕೆ. ಖುಷಿ ಹಾಗೆ ಅರ್ಜೆಂಟ್ ಇದೆ, ಒಮ್ಮೊಮ್ಮೆ ಬರ್ತಾಳೆ ಹೆಲ್ಪ್ ಮಾಡಲಿಕ್ಕೆ, ಒಮ್ಮೊಮ್ಮೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಆಗೋದಿಲ್ಲ ಅಂತ ಹೇಳಿದರೆ ಅವಳ ಅಪ್ಪನ ಹತ್ರ ಸ್ವಲ್ಪ ಹೇಳ್ತೇನೆ ನಾನು, ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಹೇಳಿ ಅಂತ. ಹಾಗೆ ಹೇಳುವಾಗ ಬರ್ತಾಳೆ ಅವಳು. ಮತ್ತು ಅರ್ಜೆಂಟಲ್ಲಿ ಆಗಬೇಕಾದ್ರೆ ಒಬ್ಬಳೇ ಹೇಗೆ ಮಾಡೋದಲ್ವ, ಒಂದು ಕಡೆಯಲ್ಲಿ ಇದು ಕಟ್ ಮಾಡಲಿಕ್ಕೆ ಕೂಡ ತುಂಬ ಹೊತ್ತು ಬೇಕು. ಅದರ ಎಡೆಗೆ ಮಸಾಲೆ ಕೂಡ ಗ್ರೈಂಡ್ ಮಾಡಬೇಕು. ಹಾಗೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿದ್ದೇನೆ, ತೆಂಗಿನಕಾಯಿ ಒಂದು ತುರಿಲಿಕ್ಕೆ ಬಾಕಿ ಇತ್ತು, ಹಾಗೆ ಅವಳು ತುರಿದು ಕೊಟ್ಟಳು. ಇವಾಗ ನಾನು ಈರುಳ್ಳಿ ಕಟ್ ಮಾಡಿ ಕೊಡು ಅಂತ ಹೇಳ್ತಾ ಇದ್ದೇನೆ. ಓಕೆ ಅಂತ ಹೇಳಿ ಅವಳು ಕಟ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಹಾಗೆ ನಾನು ಇವತ್ತಿಗೆ ಎಷ್ಟು ಅಷ್ಟೇ ಮಾಡ್ತಾ ಇದ್ದೇನೆ. ನಾಳೆ ಅಷ್ಟಮಿ ಅಲ್ವಾ, ಅಷ್ಟಮಿಯ ದಿವಸ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ಇವತ್ತಿಗೆ ಬೇಕಾದಷ್ಟು ಮಾಡಿ ಬಾಕಿದ್ದನ್ನು ಫ್ರೀಝರಲ್ಲಿ ತೆಗೆದಿಡ್ತೇನೆ ನಾನು. ಹಾಗೆ ಬೊಂಡಾ ಸುಕ್ಕ, ನಾನು ಚಿಕನ್ ಸುಕ್ಕ ಯಾವ ರೀತಿ ಮಾಡ್ತೇನೆ ಅದೇ ರೀತಿ ಮಾಡ್ತಾ ಇದ್ದೇನೆ. ಆಲ್ರೆಡಿ ನಾನು ಮೊದಲು ಕೂಡ ತೋರಿಸಿದ್ದೇನೆ, ಹಾಗಾಗಿ ಪದೇ ಪದೇ ತೋರಿಸುವಾಗ ನಿಮಗೆ ಕೂಡ ಇಷ್ಟ ಆಗಲಿಕ್ಕಿಲ್ಲ, ಹಾಗಾಗಿ ನಾನು ಆ ರೆಸಿಪಿಯನ್ನು ತೋರಿಸುವುದಿಲ್ಲ ಇದರಲ್ಲಿ.
ಬೊಂಡಾಸ್ ನೋಡಿ ನಾನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಯಿತು. ಇನ್ನು ಇದು ಬೆಂದು ಇದಕ್ಕೆ ಮಸಾಲೆ ಹಾಕಿದರೆ ಬೊಂಡಾಸ್.
ನಂದು ಬೊಂಡ ಸುಕ್ಕ ಆಯಿತು. ಹಾಗೆ ನಮ್ಮದೆಲ್ಲ ಊಟ ಆಗಿದೆ, ಅವರದ್ದು ಮಾತ್ರ ಬಾಕಿ ಇತ್ತು, ಅವರದ್ದು ಊಟ ಆಯಿತು. ಹಾಗೆ ಬೊಂಡ ಸುಕ್ಕ ನಾನು ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡಿದೆ, ನಾಳೆ ನಾವು ತಿನ್ನೋದಿಲ್ಲ. ಹಾಗೆ ಮತ್ತೆ ನಾವು ಮಧ್ಯಾಹ್ನ ಮೊಸರಲ್ಲಿ ಊಟ ಮಾಡಿದ್ದು, ಮೊಸರು ಮತ್ತು ಉಪ್ಪಿನಕಾಯಿ. ಇವತ್ತದೇ ಸಡನ್ ಆಗಿ ಒಂದು ಫೋನ್ ಬಂತು ಯಜಮಾನರಿಗೆ, ಅರ್ಜೆಂಟಾಗಿ ಒಂದು ಕೆಲಸಕ್ಕೆ ಫೋನ್ ಮಾಡಿದರು. ಹಾಗೆ ಅವರು ಪದಾರ್ಥಕ್ಕೆ ಏನಿಲ್ಲ ಮತ್ತೆ ಮಧ್ಯಾಹ್ನಕ್ಕೆ, ಹಾಗೆ ನಾವು ಮೊಸರಲ್ಲಿ ಊಟ ಮಾಡಿದ್ವಿ. ಮತ್ತೆ ಅವರು ಫೋನ್ ಮಾಡಿ ಹೇಳ್ತಾರೆ, ಮೀನು ತೆಗೆದಿದ್ದೇನೆ, ಬೇಗ ಬೇಗ ರೆಡಿ ಮಾಡು, ನಾನು ಕೂಡ ಊಟ ಮಾಡಲಿಲ್ಲ ಅಂತ. ನಾನು ಅರ್ಧದಲ್ಲಿ ಶಾರ್ಟ್ಸ್ ಮಾಡಲಿಕ್ಕೆ ಹೋಗಿ ಆಗಿದೆ, ಹಾಗಾಗಿ ಅರ್ಧದಿಂದ ಅದು ಬಿಟ್ಟು ಬರ್ಲಿಕ್ಕೆ ಆಗುದಿಲ್ಲ. ಹೇಗೋ ಅವನನ್ನು ಒಪ್ಪಿಸಿ ಒಂದು ಹೆಣ್ಣಿನ ವೇಷ ಹಾಕಿಸಿದೆ. ಅವನಿಗೆ ಇಷ್ಟವೇ ಇಲ್ಲ ಹೆಣ್ಣು ಹುಡುಗಿಯರ ಡ್ರೆಸ್ ಹಾಕೋದು, ಅವನಿಗೆ ಇಷ್ಟ ಆಗುದಿಲ್ಲ. ಮತ್ತೆ ನಾನು ಕೃಷ್ಣ ಚಿಕ್ಕದಾಗಿ ರಾಧೆ ದೊಡ್ಡದಾದರೆ ಒಳ್ಳೇದಾಗುದಿಲ್ಲ, ಹಾಗಾಗಿ ಖುಷಿಗೆ ಕೃಷ್ಣ ವೇಷ ಹಾಕಿ ಸಮಿತಿಗೆ ರಾಧೆ ಹಾಕುವ ಅಂತ ಸುಮ್ಮನೆ ನನಗೊಂದು ಆಸೆ, ಇರಲಿ ದೊಡ್ಡದಾಗುವ ಅವರಿಗೆ ನೋಡುವಾಗ ಖುಷಿ ಆಗಲಿ ಅಂತ ಆ ಥರ ಎಲ್ಲ ಮಾಡಿಸ್ತೇನೆ ಅವ್ರ ಹತ್ರ ನಾನು. ಹಾಗೆ ಅರ್ಜೆಂಟಲ್ಲಿ ಪದಾರ್ಥ ಮಾಡಬೇಕಾಯಿತು. ಅರ್ಜೆಂಟಲ್ಲಿ ಮಾಡಿದರೆ ಕೂಡ ಪದಾರ್ಥ ಒಳ್ಳೆ ಟೇಸ್ಟ್ ಆಗಿದೆ. ಖುಷಿಗೆ ಮೊಸರು ತಿನ್ನೋದು ಅಂತ ಹೇಳಿದರೆ ತುಂಬ ಇಷ್ಟ. ನೋಡಿ ಇದರಲ್ಲಿ ಒಂದು ಕಾಲು ಬಾ ಅರ್ಧದಷ್ಟು ಇತ್ತು, ಅದನ್ನೆಲ್ಲ ನೋಡಿ ಈ ವೇಷ ಹಾಕುವ ಇದರಲ್ಲಿ ತಿಂದ್ಲು ಅವಳು. ಸಮಿತಿಗೆ ಅಷ್ಟು ಇಷ್ಟ ಇಲ್ಲ. ಮತ್ತು ಸಮಿತಿಗೆ ಜ್ವರ ಎಲ್ಲ ಬಂದ ಕಾರಣ ಸ್ವಲ್ಪ ವೀಕ್ನೆಸ್ ಕೂಡ ಇತ್ತು, ಹಾಗಾಗಿ ಅವನಿಗೇನು ಇಷ್ಟ ಇಲ್ಲ ಆಯ್ತು ಇವತ್ತು ಹಾಕಲಿಕ್ಕೆ. ಮತ್ತು ನನಗೋಸ್ಕರ ಅವನು <laughs> ರೆಡಿಯಾದ. ಹಾಗೆ ಖುಷಿ ಮೊಸರು ತಿನ್ನಲಿಕ್ಕೆ ಬೇಕಾಗಿ ಮಾತ್ರ ಕೃಷ್ಣ ವೇಷ ಹಾಕ್ತೇನೆ ಅಂತ ಹೇಳುದು, ಇಲ್ಲದಿದ್ದರೆ ಅವಳಿಗೆ ಸಹ ಹೀಗೆ ಒಮ್ಮೊಮ್ಮೆ ಅವರಾಗಿ ಹೇಳ್ತಾರೆ ನಾವು ಮಾಡ್ತೇವೆ ಅಂತ, ಒಮ್ಮೊಮ್ಮೆ ಅವರಿಗೆ ಇಷ್ಟ ಆಗುದಿಲ್ಲ. ಮತ್ತು ನನಗೆ ಬೇಸರ ಆಗೋದು ಬೇಡ ಅಂತ ಬರ್ತಾರೆ ಅವರು. ಹಾಗೆ ಮೊದಲೆಲ್ಲ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೆ ಕೃಷ್ಣ ವೇಷದ್ದು. ಮತ್ತು ನನಗಾಯಿತು ಇಷ್ಟು ನಾವು ತುಂಬ ಕಷ್ಟಪಟ್ಟು ಆ ಕೃಷ್ಣ ವೇಷ ಹಾಕಿ ಮಕ್ಕಳನ್ನು ರೆಡಿ ಮಾಡಿ ಎಲ್ಲ ವಿಡಿಯೋ ಶೂಟ್ ಎಲ್ಲ ಮಾಡಿ ಮತ್ತು ನಾವು ವ್ಲಾಗಲ್ಲಿ ಹಾಕುವಾಗ ಈ ಕಾಪಿ ರೈಟ್ ಬರೋದು. ಕಾಪಿ ರೈಟ್ ಬಂದ ಕೂಡಲೇ ಮತ್ತೆ ಅದನ್ನು ಡಿಲೀಟ್ ಮಾಡಲೇಬೇಕಾಗ್ತದೆ, ಬೇರೆ ಆಪ್ಷನ್ ಇಲ್ಲ. ಸಾಂಗ್ ಹಾಕದೆ ಮತ್ತೆ ಕೃಷ್ಣ ವೇಷ ನೋಡಲಿಕ್ಕೆ ಸಹ ಅಷ್ಟು ಒಳ್ಳೆಯದಾಗುದಿಲ್ಲಲ್ಲ. ಹಾಗಾಗಿ ನಾನು ಬೇಡ ಯಾಕೆ ಸುಮ್ಮನೆ ಕಷ್ಟಪಡೋದು ಅಂತ ಒಂದು ಚಿಕ್ಕದೊಂದು ಶಾರ್ಟ್ಸ್ ಮಾಡಿದೆ ನನ್ನ ಒಂದು ಖುಷಿಗೋಸ್ಕರ. ಹಾಗೆ ಬೆಳಿಗ್ಗೆ ಮಾಡಿದ ಸ್ವಲ್ಪ ಹಿಟ್ಟು ಬಾಕಿ ಉಂಟು. ಹಿಟ್ಟು ಹೇಳಿದರೆ ನಾನು ಕಲ್ತಪ್ಪ ಮಾಡಿದೆ ಅಲ್ವಾ, ಕಲ್ತಪ್ಪ ಮಾಡಿದ ಹಿಟ್ಟು ಬಾಕಿ ಉಂಟು. ಅದರಲ್ಲಿ ಸ್ವಲ್ಪ ಸಂಜೆಗೆ ಅಪ್ಪ ಮಾಡುವ ಅಂತ. ಸ್ವಲ್ಪ ಅಪ್ಪ ಮಾಡುವ ಅಂತ ಆಯಿತು. ಓ ಇದು ಬೆಲ್ಲ ಹಾಕಿದಪ್ಪ, ಕಲ್ತಪ್ಪಕ್ಕೆ ನಾನು ಬೆಲ್ಲ ಹಾಕಿದ್ದೇನೆ, ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ದೇನೆ, ಹಾಗೆ ಅಪ್ಪ ಒಳ್ಳೇದಾಗ್ಬೋದು ಅಂತ. ಆ ಹಿಟ್ಟನ್ನು ಹಾಗೆ ತೆಗೆದಿಟ್ಟಿದ್ದೆ ನಾನು. ಅಪ್ಪ ರೆಡಿಯಾಗಿದೆ ನೋಡಿ, ಇಷ್ಟೇ ಇದ್ದದ್ದು, ಆ ಹಿಟ್ಟು ಅಷ್ಟೇ ಇದ್ದದ್ದು. ಚಾ ಹಾಗೆ ಆ ವ್ಲಾಗ ನಾನು ಎಂಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ಏನಿವತ್ತು ಆ ವ್ಲಾಗಲ್ಲಿ ತೋರಿಸ್ಲಿಕ್ಕಿಲ್ಲ, ಹಾಗಾಗಿ ಆ ಚಿಕ್ಕದೊಂದು ವ್ಲಾಗ್. ಹಾಗೆ ಮಕ್ಕಳಿಗೆ ಎಕ್ಸಾಮ್ ಕೂಡ ಹತ್ರ ಬಂತು, ಹಾಗಾಗಿ ಸ್ವಲ್ಪ ಅವರೊಟ್ಟಿಗೆ ಕೂತ್ಕೊಳ್ಬೇಕಾಗ್ತದೆ. ಇಷ್ಟು ದಿವಸ ಹುಷಾರಿಲ್ಲ ಹಾಗೆ ಹೀಗೆ ಅಂತ ಆಯ್ತು ಅವರಿಗೆ, ಜ್ವರ, ನನಗೆ ಕೂಡ ಹುಷಾರಿಲ್ಲ, ಎಲ್ಲರಿಗೂ ಕೂಡ ಹುಷಾರಿಲ್ಲ. ಇವಾಗ ದೇವರ ದಯೆಯಿಂದ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ. ಯಾರೋ ಮೊನ್ನೆ ಒಂದು ಕಮೆಂಟ್ಸಲ್ಲಿ ನೋಡಿದ್ದೆ ನಾನು, ಟೆಸ್ಟ್ ಮಾಡಿ ಡೆಂಗ್ಯೂ ತುಂಬ ಕಡೆ ಉಂಟು ಅಂತ. ನನಗೆ ಸಹ ಒಂದು ಡೌಟ್ ಇತ್ತು, ಡೆಂಗ್ಯೂ ಜ್ವರ ಆಗಿರ್ಬೋದಾ ಅಂತ. ಅಷ್ಟು ವೀಕ್ನೆಸ್ ಆಗಿತ್ತಲ್ಲ, ಹಾಗಾಗಿ ಡೌಟ್ ಇದ್ದೇ ಇತ್ತು ನನಗೆ. ಆದರೆ ನಾವು ತೊಂದರೆ ಇಲ್ಲ, ಇವಾಗ ಹುಷಾರಾಗಿದ್ದೇವೆ. ಹಾಗೆ ನಾವು ತೋರಿಸಿದ್ದೇವೆ ಡಾಕ್ಟ್ರಿಗೆ, ಯಜಮಾನರೆಲ್ಲ ಫಸ್ಟಿಗೆ ಬರುವಾಗ ತೋರಿಸಿದ್ದಾರೆ, ಏನು ತೊಂದರೆ ಇಲ್ಲ, ನಾರ್ಮಲ್ ಶೀತ ಜ್ವರ ಆಗಿತ್ತು ನಮಗೆ. ಹಾಗೆ ಸ್ವಲ್ಪ ಜೋರಾಯಿತು ಅಷ್ಟೇ. ಹಾಗೆ ಇವತ್ತಿದೊಂದು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.